ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಅರ್ಪಿತಾ ಸಾನ್ವಿ. ವೀಕ್ಷಕರೇ, ನಾನು ಇವತ್ತು ನಿಮಗೆ ತುಂಬ ಕಡಿಮೆ ಗ್ರಾಮ್ಸಲ್ಲಿ ಲಾಂಗ್ ಹಾರ, ಕಿವಿ ಜುಮ್ಕಿ ಜೊತೆಗೆ ತುಂಬ ಒಳ್ಳೆಯ ಗೋಲ್ಡ್ ಕಲೆಕ್ಷನ್ ಇರುವಂತಹ ಡಿಸೈನ್ಸ್ಗಳನ್ನು ತುಂಬ ಕಡಿಮೆ ಬೆಲೆಯಲ್ಲಿ ನಾವು ಯಾವ ರೀತಿ ಡಿಸೈನ್ಸ್ಗಳನ್ನು ಮಾಡಿಸ್ಕೊಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. So welcome back to Arpita Saanvi Kannada vlogs ಚಾನಲ್ಗೆ. ಕೇವಲ ಹತ್ತು ಗ್ರಾಮ್ಸಲ್ಲಿ ಇರುವಂತಹ ಕಿವಿ ಮಾಟಿ ಮೂರೆಳೆ ಇದೆ, ಜೊತೆಗೆ ಗೆಜ್ಜೆ ಕೂಡ ಇದೆ. ತುಂಬಾ ಕಡಿಮೆ, ಕೇವಲ ಹತ್ತು ಗ್ರಾಮ್ಸ್ ಇರುವಂಥದ್ದು. ಹಾಗೆ ನೆಕ್ಲೆಸ್ ಏನು ನೋಡ್ತಾ ಇದ್ದೀರಾ, ಈ ನೆಕ್ಲೆಸ್ ಕೂಡ ಲಕ್ಷ್ಮಿ ಪೆಂಡೆಂಟ್ ಇರುವಂಥ ಒಂದು ಬ್ಯೂಟಿಫುಲ್ ನೆಕ್ಲೆಸ್ಸು. ಕೇವಲ ಆರು ಗ್ರಾಮ್ಸಲ್ಲಿ ಸಿಗುವಂತಹ ನೆಕ್ಲೆಸ್ ಅಂತಲೇ ಹೇಳ್ಬೋದು. ತುಂಬ ಕಡಿಮೆ. ನಾವು ಈಗ ಮಕ್ಕಳಿಗಾದ್ರೂ ಹಾಕೊಬೋದು, ಜೊತೆಗೆ ದೊಡ್ಡವರಾದ್ರೂ ಹಾಕೊಬೋದು. ಹತ್ತೇ ಹತ್ತು ಗ್ರಾಮ್ಸಲ್ಲಿ ಇರುವಂಥ ಒಂದು ನೆಕ್ಲೆಸ್ಸು. ಈ ಒಂದು ಪೆಂಡೆಂಟ್ನ ನೀವು ನೋಡ್ತಾ ಇದ್ದೀರಾ, ಇದೆಲ್ಲದು ನಿಮಗೆ ಲಕ್ಷ್ಮಿ ಪೆಂಡೆಂಟು. ಕೆಳಗಡೆ ನಿಮಗೆ ಮೆರೂನ್ ಮತ್ತು ಗ್ರೀನ್ ಕಲರ್ ಹರಳು ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಇದು ಕೇವಲ ಐದರಿಂದ ಹತ್ತು ಗ್ರಾಮ್ಸಲ್ಲಿ ಇರುವಂಥ ಪೆಂಡೆಂಟ್ಗಳು. ಇದಕ್ಕೆ ನೀವು ಜಸ್ಟ್ ಒಂದೆಳೆ ಸರಗಳನ್ನು ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಥರದ ಡ್ರೆಸ್ ಆ್ಯಂಡ್ ಸ್ಯಾರಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಹಾಗೆ ಈ ಜುಮ್ಕಿಗಳನ್ನು ಏನು ನೋಡ್ತಾ ಇದ್ದೀರಾ, ಈ ಜುಮ್ಕಿಗಳು ಕೂಡ ನಿಮಗೆ ಕೇವಲ ನಾಲ್ಕು ಗ್ರಾಮ್ಸಿಂದ ಹತ್ತು ಗ್ರಾಮ್ಸ್ವರೆಗೂ ಇರುವಂಥ ಜುಮ್ಕಿಗಳು. ತುಂಬ ಕಡಿಮೆ ಗ್ರಾಮ್ಸಲ್ಲಿ ಇಷ್ಟು ಬ್ಯೂಟಿಫುಲ್ಲಾಗಿ ನಾವು ಜುಮ್ಕಿನ ಮಾಡಿಸ್ಕೊಬೇಕು ಅಂತ ಇದ್ದಾಗ ಈ ಥರದ ಡಿಸೈನ್ಸ್ಗಳು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲ ನಿಮಗೆ ನಾಲ್ಕು ಗ್ರಾಮ್ಸಲ್ಲಿ ಇರೋವಂಥದ್ದು. ಈ ಮುತ್ತಿನ ಜುಮ್ಕಿ ಮಕ್ಕಳಿಗಿಂದ ಹಿಡಿದು ತುಂಬ ಕಡಿಮೆ ಲೈಟ್ ವೆಯ್ಟಲ್ಲಿ ಇಷ್ಟಪಡೋರಿಗೆ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ಇದು ಕೇವಲ ಮೂರು ಗ್ರಾಮ್ಸಲ್ಲಿ ಇರುವಂತಹ ಜುಮ್ಕಿ, ಮುತ್ತಿನ ಜುಮ್ಕಿ, ಮೆರೂನ್ ಕಲರ್ದು ಹರಳು ಬಂದಿದೆ. ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಪಾರ್ಟಿ ವೇರ್ಗೆ, ಫಂಕ್ಷನ್ ವೇರ್ಗೆ ತುಂಬ ಚೆನ್ನಾಗಿ ಎಲ್ರಿಗೂ ಸೂಟ್ ಆಗುತ್ತೆ, ಜೊತೆಗೆ ಮಕ್ಕಳಿಗೂ ಕೂಡ. ಹಾಗೆ ಮಾಂಗಲ್ಯ ಸರ ನೋಡ್ತಾ ಇದ್ದೀರಾ, ಇದು ಮಾಂಗಲ್ಯ ಸರ ನಿಮಗೆ ಜಸ್ಟು ಇಪ್ಪತ್ತೈದು ಗ್ರಾಮ್ಸಲ್ಲಿ ಇರುವಂತಹ ಮಾಂಗಲ್ಯ ಸರ, ಎರಡೆಳೆ ಮಾಂಗಲ್ಯ ಸರ. ಫುಲ್ ನಿಮಗೆ ಗೋಲ್ಡಲ್ಲಿ ಬೇಕಾಗಿದ್ದರೆ ಗೋಲ್ಡಲ್ಲಿ ನೀವು ಮಾಡಿಸ್ಕೊಬೋದು. ಏನಾದರೂ ನಿಮಗೆ ಕರಿಮಣಿ ಬೇಕಾಗಿದ್ದರೆ ಅದನ್ನು ನೀವು ಅಡಿಷ್ನಲ್ ಆಗಿ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಬೋದು. ಈ ಎಲ್ಲ ಜ್ಯುವೆಲರ್ಸು ಯಾವ ಶಾಪಲ್ಲಿ ಸಿಗತ್ತಂತ ಹೇಳಿದ್ರೆ ಕನಕ ಗೋಲ್ಡ್ ಮೈಸೂರು. ಈ ಒಂದು ಶಾಪಲ್ಲಿ ನಿಮಗೆ ತುಂಬ ಕಡಿಮೆ ಗ್ರಾಮ್ಸಲ್ಲಿ ಬಂಗಾರಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಇದು ನಿಮಗೆ ಹದಿನೈದು ಗ್ರಾಮ್ಸ್ ಇರುವಂತಹ, ಹದಿನೈದು ಗ್ರಾಮ್ಸ್ ವೇಟ್ ಇರುವಂತಹ ಲಕ್ಷ್ಮೀ ಡಾಲರ್ನ ನೆಕ್ಲೆಸ್ಸು. ಕೆಳಗಡೆ ನಿಮಗೆ ಗ್ರೀನ್ ಮತ್ತು ಮೆರೂನ್ ಕಲರ್ದು ಮ ಹವಳ ಬಂದಿದೆ. ತುಂಬ ಚೆನ್ನಾಗಿ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನೋಡೋದಕ್ಕೆ ತುಂಬಾ ಲೈಟ್ ವೆಯ್ಟ್ ಆಗಿದೆ, ಬಟ್ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಪೆಂಡೆಂಟ್ನ ನೋಡ್ತಾ ಇದ್ದೀರಾ, ಕೇವಲ ಮೂರು ಗ್ರಾಮಲ್ಲಿ ಇರುವಂಥ ಚೌಕರ್ಗೆ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಮಕ್ಕಳಿಗೂ ಅಷ್ಟೇ, ದೊಡ್ಡೋರ್ಗೂ ಅಷ್ಟೇ. ಇದು ಮೂರು ಗ್ರಾಮಲ್ಲಿರುವಂಥ ಪೆಂಡೆಂಟು. ಹಾಗೆ ಈ ರೀತಿಯಾದಂತಹ ಶಾರ್ಟ್ ಸರಗಳು ನಿಮಗೆ ಏನಾದರೂ ಮಾಡಿಸ್ಕೊಬೇಕಂತ ಇದ್ದರೆ ಇದೆಲ್ಲ ನಿಮಗೆ ಕೇವಲ ಐದು ಐದರಿಂದ ಹತ್ತು ಗ್ರಾಮ್ಸಲ್ಲಿ ಇರೋವಂಥದ್ದು. ಸೊ ನಿಮ್ಗೆ ಏನಾದರೂ ಜಾಸ್ತಿ ಗ್ರಾಮ್ಸ್ ಬೇಕಾದರೆ ನೀವು ಈ ರೀತಿಯಾದಂತಹ ಶಾರ್ಟ್ ಲಾಂಗ್ ಸರಗಳನ್ನು ನೀವು ಮಾಡಿಸ್ಕೊಬೋದು. ಸೊ ತುಂಬ ವೆರೈಟೀಸ್ ಇದೆ. ಇನ್ನೂ ಹೆಚ್ಚೆಚ್ಚಾಗಿ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ನೀವು ಅದಕ್ಕೂ ಮೊದಲು ನೀವೇನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಇದು ನೋಡಿ ಎರಡೆಳೆ ಮಾಂಗಲ್ಯ ಸರ, ತುಂಬಾ ಬ್ಯೂಟಿಫುಲ್ ಆಗಿದೆ. ಕರಿಮಣಿ ಮತ್ತು ಬಂಗಾರದ ಗುಂಡು ಸೈಡಲ್ಲಿ ಇರೋದ್ರಿಂದ, ಒಂದು ಎರಡು ಮೂರು ಕಡೆ ಇರೋದ್ರಿಂದ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇದು ನಲವತ್ನಾಲ್ಕು ಗ್ರಾಮ್ಸಲ್ಲಿ. ತುಂಬ ಜನ ಸ್ವಲ್ಪ ಜಾಸ್ತಿ ವೇಟಲ್ಲಿ ಏನಾದರೂ ಇಷ್ಟಪಡೋ ಅಂಥವ್ರು ಈ ರೀತಿ ನಲವತ್ನಾಲ್ಕು ಗ್ರಾಮ್ಸಲ್ಲಿ ಮಾಂಗಲ್ಯ ಸರಗಳನ್ನು ವಿತ್ ತಾಳಿ ಕೂಡ ಸೇರಿಸಿ ನಿಮಗೆ ಮಾಡಿಕೊಡ್ತಾರೆ. ಅಷ್ಟು ವೀಕ್ಷಕರೇ, ಜುಮ್ಕಿ ಇದು ನಿಮಗೆ ಲಕ್ಷ್ಮಿ ಇಲ್ಲಿ ಇರುವಂತಹ ಲಕ್ಷ್ಮಿ ಡಿಸೈನ್ನಲ್ಲಿರುವಂಥ ಜುಮ್ಕಿ ತುಂಬ ಟ್ರೆಂಡಿಯಾಗಿ ಇವಾಗ ಓಡ್ತಾ ಇರೋದೇ ಈ ಕಲರ್ಸು. ಗ್ರೀನ್ ಮತ್ತು ಮೆರೂನ್ ಕಲರ್ಸೇ ತುಂಬ ಜನ ಇಷ್ಟಪಡ್ತಾ ಇರುವಂಥದ್ದು. ಇದು ಎಲ್ಲ ಥರದ ಡ್ರೆಸ್ಗೆ ಸೂಟ್ ಆಗುತ್ತೆ ಅಂತ. ಇದು ನಿಮಗೆ ಕೇವಲ ಆರು ಗ್ರಾಮ್ಸಲ್ಲಿ ಇರುವಂಥ ಜುಮ್ಕಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ಈ ಒಂದು ನೆಕ್ಲೆಸ್ ನಾನು ಆಲ್ರೆಡಿ ಲಕ್ಷ್ಮೀ ಪೆಂಡೆಂಟಲ್ಲಿರುವಂತಹ ಕೆಲವೊಂದಿಷ್ಟು ಡಿಸೈನ್ಸ್ಗಳನ್ನು ಹೆಚ್ಚಾಗಿ ತೋರಿಸ್ತಾ ಇದ್ದೀನಿ. ಇದು ಇಪ್ಪತ್ತೆರಡು carat nine one six necklace. ಇದು ನಿಮಗೆ ವೇಟ್ ಬಂದು ಕೇವಲ ಹದಿನೈದು ಗ್ರಾಮಲ್ಲಿರುವಂಥದ್ದು. ಹಿಂದೆ ನಿಮಗೆ ಟ್ಯಾಗಲ್ಲಿದೆ. ನಿಮಗೆ ಟ್ಯಾಗ್ ಬೇಡ, ನಾವು ಚೈನನ್ನೇ ಹಾಕ್ಸ್ಕೊತೀವಿ ಅಂತ ಇದ್ದರೆ ಚೈನನ್ನೇ ಲಿಂಕ್ ಮಾಡಿಸ್ಕೊಬೋದು, ಸ್ವಲ್ಪ ಗ್ರಾಮ್ ಜಾಸ್ತಿ ಆಗುತ್ತೆ. ಹಾಗೆ ಈ ಒಂದು ಚೌಕರ್ ನೋಡಿ, ಈ ಚೌಕರ್ ನಿಮಗೆ ಕೇವಲ ಎಂಟು ಗ್ರಾಮ್ಸಲ್ಲಿ ಇರುವಂಥ ಚೌಕರ್. ಇದಕ್ಕೂ ಕೂಡ ಹಿಂದೆ ಟ್ಯಾಗ್ ಬಂದಿದೆ. ಕೆಳಗಡೆ ನಿಮಗೆ ಮೆರೂನ್ ಕಲರ್ದು ಮಣಿಗಳು ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಡುವೆ ಅಂದರೆ ನಿಮಗೆ ಚೌಕರ್ ಮೇಲ್ಗಡೆನೂ ಕೂಡ ಮೆರೂನ್ ಕಲರ್ದು ಹರಳನ್ನು ಹಾಕಿದ್ದಾರೆ, ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ನಿಮಗೆ ಬೇರೆ ಕಲರ್ಸ್ ಬೇಕಾಗಿದ್ರೆ ನೀವು ಚೇಂಜ್ ಮಾಡಿಸ್ಕೊಬೋದು. ಹಾಗೆ ಈ ರೀತಿಯಾದಂತಹ ಶಾರ್ಟ್ ಸರ ಏನಾದರೂ ಬೇಕಾಗಿದ್ರೆ ಫುಲ್ ಗೋಲ್ಡಲ್ಲಿ ಲೇಟೆಸ್ಟ್ ಟ್ರೆಂಡಿ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಇದು ಇಪ್ಪತ್ತು ಗ್ರಾಮಲ್ಲಿರುವಂಥ ಒಂದು ಸರ ನೋಡಿ. ಪೆಂಡೆಂಟ್ ಬಂದು ನಿಮಗೆ ಲಕ್ಷ್ಮಿ ಪೆಂಡೆಂಟು ಜಸ್ಟ್ ತುಂಬಾ ಸಿಂಪಲ್ ಆಗಿದೆ. ಕೆಳಗಡೆ ನಿಮಗೆ ಗ್ರೀನ್ ಕಲರು, ಮೆರೂನ್ ಕಲರು ಮತ್ತು ವೈಟ್ ಕಲರಿಂದ ಮೇನು ಮಣಿಗಳನ್ನು ಹಾಕಿದ್ದಾರೆ, ಮುತ್ತುಗಳನ್ನು ಹಾಕಿದ್ದಾರೆ. ಅದು ತುಂಬ ಚೆನ್ನಾಗಿ ಎಲ್ಲ ಥರದ ಡ್ರೆಸ್ಗೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಕನಕ ಗೋಲ್ಡ್ ಶಾಪ್ ಮೈಸೂರಿಗೆ ವಿಸಿಟ್ ಮಾಡಿ. ಹಾಗೆ ಇನ್ನೂ ಹೆಚ್ಚಾಗಿ ಡೀಟೇಲ್ಸ್ಗಾಗಿ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದೇ ಥರದ ವೀಡಿಯೋಸ್ಗಾಗಿ ನೀವು ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. ಹಾಗೆ ತಪ್ಪದೇ ಬೇರೆಯವ್ರಿಗೂ ಕೂಡ ವೀಡಿಯೋನ ಶೇರ್ ಮಾಡಿ, ತಪ್ಪದೇ ವಿಡಿಯೋನ ಲೈಕ್ ಮಾಡಿ ವೀಕ್ಷಕರೇ. ಮತ್ತೆ ಸಿಗೋಣ. Thank you so much.